Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ಇವತ್ತು ಕಂಪ್ಲೀಟಾಗಿ ನನ್ನ ಜೊತೆಯಲ್ಲಿ ಒಂದು ಹೆಲ್ದಿ food ರುಟೀನ್ ನಾನು ತೋರಿಸ್ತೀನಿ. ಮೊದಲಿಗೆ ನಾವು ಬೆಣ್ಣೆ ಕಡಿತೀವಲ್ವ ಮನೆಯಲ್ಲಿ, ಅಂದರೆ ಬೆಣ್ಣೆ ಕೆನೆನ ಕೂಡಿಟ್ಟಿರ್ತೀವಿ. ಆ ಕೆನೆಯಿಂದ ಬೆಣ್ಣೆ ಮಾಡುವಾಗ ನಮಗೆ ಬರುವಂಥ ಮಜ್ಜಿಗೆ, ಆ ಮಜ್ಜಿಗೆನ, ಗಟ್ಟಿ ಮಜ್ಜಿಗೆನ ಹಾಗೆ ಸ್ಟೋರ್ ಮಾಡಿಟ್ಟರೆ ನೀವು ಅದರಲ್ಲಿ ಪನ್ನೀರ್ ಮಾಡ್ಕೋಬೋದು, ವೇಸ್ಟ್ ಮಾಡಬೇಡಿ. ಓಕೆ, ಈಗ ಅದೇ ಕೂಡಿಟ್ಟಂಥ ಮಜ್ಜಿಗೆಗೆ ಒಂದು ಅರ್ಧ ಒಳಕೆ ನಿಂಬೆ ಹುಳಿ ಅಥವಾ ಒಂದು ನಿಂಬೆಹಣ್ಣು ಕೂಡ ಹಾಕ್ಬೋದು. ಆ ನಿಂಬೆ ಹುಳಿ ಹಾಕುವಾಗ ಏನು ಮಾಡಿದೆ, ವೀಡಿಯೋ ಮಾಡೋ ಸಂಭ್ರಮದಲ್ಲಿ ಸೋಸ್ಲು ಇಲ್ಲ, ಹಾಗೆ ಹಿಂಗೆ ಹಾಕ್ಬಿಟ್ಟೆ. ಹಾಕಿದ ತಕ್ಷಣ ರಿಯಲೈಸ್ ಆಯ್ತು ನನಗೆ, ಬೀಜ ಎಲ್ಲ ಬಿತ್ತು, ಸೋಸಬೇಕಿತ್ತು. ನೀವು ಮಾಡುವಾಗ ದಯವಿಟ್ಟು ನಿಂಬೆ ಹುಳಿ ಹಾಕುವಾಗ ಸೋಸಿ. ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ ಒಂದೊಂದೇ ಬೀಜ ಆರಿಸುವಂಥ ಪರಿಸ್ಥಿತಿ. ಸೊ ನಿಂಬೆ ಇದು ಬಿ ಸಾರಿ ಆ ಮಜ್ಜಿಗೆಯನ್ನು ಹಾಕಿ ಬಿಸಿ ಆದ ತಕ್ಷಣ ನೀವು ಅದಕ್ಕೆ ನಿಂಬೆ ಹುಳಿ ಹಾಕಿ ಕೈ ಆಡಿಸಿದ್ರೆ ನಿಮಗೆ ಆಲ್ರೆಡಿ ಒಂಥರ ಮೊಸರು ಮೊಸರು ಥರ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಕುದಿ ಅಥವಾ ಎರಡು ಕುದಿ ಕುದಿಸಿದ್ರೆ ಸಾಕು, ಸಾಫ್ಟಾಗಿರೋ ಪನ್ನೀರ್ ರೆಡಿ ಆಗುತ್ತೆ. ಸೊ ಇಲ್ಲಿ ಆಯಿತು, ಆಲ್ಮೋಸ್ಟ್ ಪನ್ನೀರ್ ಆಯಿತು. ನಾನು ಬೀಜ ತೆಗೆಯೋದ್ರಲ್ಲೇ ಇದ್ದೀನಿ. ಆ ಪನ್ನೀರ್ ಆದ ತಕ್ಷಣ ನಾನು ಏನು ಮಾಡ್ತೀನಿ, ಸ್ಟೋವ್ ಆಫ್ ಮಾಡಿ ಅದನ್ನು ಒಂದು ಬಿಳಿ ಬಟ್ಟೆ, ನೀವು ಒಂದು ಎರಡು ಮೀಟ್ರ್ ಬಟ್ಟೆ ತಂದು ಕಿಚನಲ್ಲಿ ಇಟ್ಕೊಂಡ್ರೆ ಈ ಥರ ಮೊಳಕೆ ಕಟ್ಟೋಕ್ಕೆ ಹಾಗೆ ಈ ಥರ ಸೋಸಲಿಕ್ಕೆ ಬಳಸ್ಬೋದು. ಬಿಳಿ ಬಟ್ಟೆನೇ ಯಾಕೆ ಪ್ರಿಫರ್ ಮಾಡ್ತೀನಿ ನಾನು ಅಂದರೆ ಕ್ಲೀನಾಗಿರುತ್ತೆ ನಮಗೆ. ಅದು ಸ್ವಲ್ಪ ಕಿ ಅಡುಗೆ ಮನೇಲಿ ಬಳಸೋದ್ರಿಂದ ಕೊಳಕಾದರೂ ತೊಳಿ ತೊಳಿಲಿಕ್ಕೂ ಕೂಡ ನಮ್ಗೆ ಗೊತ್ತಾಗುತ್ತೆ ಬೇಗ. ಸೊ ಇಲ್ಲಿ ನಾನು ಕಂಪ್ಲೀಟಾಗಿ ಸೋಸ್ಕೋತೀನಿ. ಆ ಮೇಲೆ ಬಂದಿರೋವಂಥದ್ದೆಲ್ಲದೂ ಪನ್ನೀರ್ ನೋಡಿ. ಬೆಣ್ಣೆ ಮಾಡಿದ ತಕ್ಷಣ ಉಳಿದಿರೋದನ್ನು ಮಜ್ಜಿಗೆ ಅಂಥೇಳಿ ಕುಡಿದ್ಬಿಡ್ತಾರೆ, ಇಲ್ಲ ಅಂದರೆ ಕೆಲವರು ಬಳಸೋದಿಲ್ಲ. ಆದರೆ ಅದರಲ್ಲೂ ಕೂಡ ಪನ್ನೀರ್ ಇರುತ್ತೆ. ಇನ್ನೂ ಒಂದು ವಿಚಾರ ಹೇಳಲಿಕ್ಕೆ ನಾನು ಈ ವಿಡಿಯೋ ಮಾಡಿದ್ದು. ಈಗ ಕೆಳಗಡೆ ಲಿಕ್ವಿಡ್ ನೋಡ್ತಾ ಇದ್ದೀರಲ್ಲ ನೀವು, ಈ ತೆಳುವಾದ ನೀರು, ಇದು ವೇ ಪ್ರೋಟೀನ್. ಎಸ್, ಕರೆಕ್ಟಾಗಿ ಕೇಳಿಸ್ಕೊಂಡ್ರಿ, ವೇ ಪ್ರೋಟೀನ್. ಸಾವಿರಾರು ರೂಪಾಯಿ ಕೊಟ್ಟು ಕೊಂಡ್ಕೊಳ್ಳೋವಂಥ ನಾವು ವೇ ಪ್ರೋಟೀನ್ ಕೊಂಡ್ಕೊಂಡು ಕುಡಿತೀವಲ್ವ, ಆ ವೇ ಪ್ರೋಟೀನೇ ಈ ಲಿಕ್ವಿಡ್. ಈಗ ಇದನ್ನೇನು ಮಾಡೋದು, ಈ ವೇ ಪ್ರೋಟೀನ್ನ ನಮಗೆ ಕುಡಿಲಿಕ್ಕಂತೂ ಒಂಥರ ಹಿಂಸೆ ಆಗುತ್ತೆ, ಕುಡಿಲಿಕ್ಕಾಗಲ್ಲ. ಇದನ್ನು ಡಿಹೈಡ್ರೇಟ್ ಮಾಡಿ ಪೌಡ್ರ್ ಮಾಡಿ ನಮಗೆ ಮಾರ್ತಾರೆ ದುಡ್ಡಿಗೆ ಸಾವಿರಾರು ರೂಪಾಯಿ. ನೋಡಿ, ಇದು ಪನ್ನೀರ್. ಓಕೆ, ಈಗ ನಾನು ಇವತ್ತು ಏನೇನು ಮಾಡಿದ್ರು ಇದೆಲ್ಲದನ್ನು ಇವತ್ತು ಬಳಸ್ಕೋತೀನಿ. ಯಾವ ರೀತಿಯಲ್ಲಿ ಬಳಸ್ತೀನಿ ಅಂತ ನೋಡಿ. ಈ ವೇ ಪ್ರೋಟೀನ್ನ ನೀವು ತಣ್ಣಗಾದ ನಂತರ ಒಂದು ಬಾಟಲ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಇದನ್ನು ಚಪಾತಿ ಹಿಟ್ಟು ಕಲಸುವಾಗ ಅದು ಎಷ್ಟು ದಿನ ಬರುತ್ತೋ ಅಷ್ಟು ದಿನ ಈ ಲಿಕ್ವಿಡ್ನ ಹಾಕಿ, ಅಂದರೆ ಈ ನೀರನ್ನು ಹಾಕಿ ಹಾಕಿ ಚಪಾತಿ ಹಿಟ್ಟನ್ನ ಕಲಿಸ್ಕೊಳ್ಳಿ. ಆಗ ಪ್ರೋಟೀನ್ ವೇ ಪ್ರೋಟೀನ್ ಆ್ಯಡ್ ಮಾಡಿರುವಂಥ ಚಪಾತಿ ತಿನ್ಲಿಕ್ಕೆ ನಮಗೆ ಸಿಗುತ್ತೆ. ಸೊ ಇವತ್ತಿನ ಈ ದಿನದಲ್ಲಿ ಪನ್ನೀರ್ನ ತಿಂತಾಯಿದ್ದೀವಿ, ವೇ ಪ್ರೋಟೀನ್ನ ಚಪಾತಿ ರೂಪದಲ್ಲಿ ತಿಂತಾಯಿದ್ದೀವಿ. ಹಾಗೆ ನಿಮಗೆ ಇವಾಗ ಒಂದು ಫ್ರೈ ಮಾಡ್ತೀನಿ, ಅದನ್ನು ತೋರಿಸ್ತೀನಿ. ಬನ್ನಿ, ವೀಡಿಯೋನ ಕಂಪ್ಲೀಟಾಗಿ ನೋಡಿ. ಗೊತ್ತಲ್ಲ, ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ.
ಇಲ್ಲಿ ಮೊದಲಿಗೆ ನಾನು ಸ್ವಲ್ಪ ಉಪ್ಪನ್ನು ಸೇರಿಸಿ ಒಣಗಿರೋ ಹಿಟ್ಟನ್ನು ಒಂದು ಎರಡು ರೌಂಡು ಮಿಕ್ಸ್ ಮಾಡ್ತೀನಿ, ಅಂದರೆ ಉಪ್ಪು ಸೇರಿಕೊಳ್ಳಿ ಅಂತ. ತುಂಬ ಜನ ನನಗೆ ಈ ಜಾರ್ ಬಗ್ಗೆ ಕೇಳ್ತಾನೆ ಇರ್ತೀರಾ, ಎಷ್ಟು ಕ್ವಶನ್ಸ್ ಬರ್ತಾ ಇರುತ್ತೆ. ಇದು ಪ್ರೀತಿ ಚಾಪರ್. ಹೌದು, ನನ್ನ ಮಿಕ್ಸರ್ ಗ್ರೈಂಡರ್ ಚ ಪ್ರೀತಿ. ಸೊ ಹಾಗಾಗಿ ನಾನು ಇದನ್ನು ಎಕ್ಸ್ಟ್ರಾ ಅಟ್ಯಾಚ್ಮೆಂಟಾಗಿ ನಾನು ಆನ್ಲೈನಲ್ಲಿ ತೊಗೊಂಡಿದ್ದು. ಪ್ರೀತಿ ಚಾಪರ್ ಅಂತ ನೀವು ಟೈಪ್ ಮಾಡಿದರೆ ಸಾಕು, ಅಮೆಜಾನ್ನಲ್ಲಿ ನಿಮಗೆ ಬರುತ್ತೆ. ನಾನು ಅಲ್ಲೇ ತೊಗೊಂಡಿದ್ದು. ಇದರಲ್ಲಿ ನೀವು ತರಕಾರಿನ ಕಟ್ ಮಾಡ್ಕೋಬೋದು, ಈ ಥರ ಹಿಟ್ಟುಗಳನ್ನು ಕಲ್ ಕಳಿಸ್ ಸಾರಿ ಕಲಿಸ್ಲಿಕ್ಕೂ ಕೂಡ ಬಳಸ್ಬೋದು. ಈಗ ವೇ ಪ್ರೋಟೀನ್ನ ಹಾಕಿ ನಾನು ಹಿಟ್ಟನ್ನು ಕಲಿಸ್ಕೊಂಡೆ. ಕಂಪ್ಲೀಟಾಗಿ ನೀರನ್ನೇ ಬಳಸಿಲ್ಲ. ಸ್ವಲ್ಪ ಬಿಸಿ ಬಿಸಿ ಅನಿಸ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆಯಾ? ಆ್ಯಕ್ಚುಲಿ ಸ್ವಲ್ಪ ತಣ್ಣಗಾದ್ಮೇಲೆ ಕಲಿಸ್ಬೇಕಿತ್ತು, ಬಟ್ ನಂಗೆ ಅವಸರ ಆಗಿತ್ತು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಟೈಮಲ್ಲಿ ಗಡಿಬಿಡಿ ಇರುತ್ತೆ. ಸೊ ಹಿಟ್ಟು ಕಲಸಿ ಆಯಿತು. ಇವತ್ತು ತಲೆಗೆ ಎಣ್ಣೆನ ಹಚ್ಕೊಂಡು ಇವತ್ತು ಡಿಸೈಡ್ ಮಾಡಿದ್ದೆ, ಲೇಟಾಗಾದರೂ ಲೇಟಾಗಿ ಪೂಜೆ ಮಾಡೋಣ, ಇವತ್ತು ಸ್ವಲ್ಪ ಕೆಲಸಗಳನ್ನು ಮುಗಿಸ್ಕೊಳ್ಳೋಣ. ಯಾಕೆ ಅಂದರೆ ವೀಡಿಯೋ ಶೂಟ್ ಮಾಡೋಕೆ ನಿಂತ್ಕೊಂಡ್ರೆ ನಮಗೆ ನಿಜವಾಗ್ಲೂ ಬೇರೆ ಕೆಲಸಗಳಾಗಲ್ಲ. ಹಾಗಾಗಿ ಎಲ್ಲದು ಸ್ವಲ್ಪ ಸ್ಲೋ ಪೇಸಲ್ಲೇ ಹೋಗ್ತಾ ಇತ್ತು ಇವತ್ತು. ಹಾಗೂ ತಲೆಗೆ ಸ್ವಲ್ಪ ಒಂದು ಆಯಿಲ್ ಮಸಾಜು, ಆಮೇಲೆ ನಿಮ್ಗೆ ತೋರಿಸ್ತೀನಿ ಆಮೇಲೆ ಹರ್ಬಲ್ ಒಂದು ಶಾಖ ಕೊಟ್ಕೋಬೇಕಿತ್ತು, ಅದೆಲ್ಲ ಆಮೇಲೆ ಮಾಡೋಣ ಅಂದ್ಕೊಂಡೆ. ಇವತ್ತು ಫಸ್ಟು ಬ್ರೇಕ್ಫಾಸ್ಟ್ ಮಾಡಿ ಮುಗಿಸ್ಬಿಟ್ರೆ ಒಂದು ಕೆಲಸ ಮುಗಿಯುತ್ತಂತ. ಇವತ್ತು ಬ್ರೇಕ್ಫಾಸ್ಟ್ಗೆ ಚಪಾತಿ. ಯೂಶ್ವಲಿ ಬ್ರೇಕ್ಫಾಸ್ಟಿಗೆ ಚಪಾತಿ ಮಾಡಲ್ಲ, ಆದರೆ ಇವತ್ತು ಪ್ರೋಟೀನ್ ಇರೋದ್ರಿಂದ ಬೆಳಗಿನ ಹೊತ್ತು ಪ್ರೋಟೀನ್ ತುಂಬಾ ಒಳ್ಳೆಯದು ಮಕ್ಕಳಿಗೆ. ಮಕ್ಕಳಿಗಷ್ಟೇ ಅಲ್ಲ, ಎಲ್ರಿಗೂ, ದೊಡ್ಡೋರ್ಗೂ ಪ್ರೋಟೀನ್ ಇದ್ರೇ ನಮಗೂ. ಈಗ ವೆಯ್ಟ್ ಲಾಸ್ ಆಗ್ತಾಯಿಲ್ಲ ಅಂತ ಅಂತೀವಿ, ಬರೀ ಕಾರ್ಬ್ನ ತಿಂತಾ ಇರ್ತೀವಿ. ಕಾರ್ಬ್ ಅಂದರೆ ಅನ್ನ, ರೊಟ್ಟಿ, ಚಪಾತಿ, ಬರೀ ಕಾರ್ಬು. ಅದ್ರ ಜೊತೆ ನಾವು ಪ್ರೋಟೀನ್ ತಿಂದಾಗ ಹೆಚ್ಚಿನ ಅಂಶ ಪ್ರೋಟೀನ್ ದೇಹಕ್ಕೆ ಹೋಗಿ ಕಾರ್ಬ್ಸ್ ಕಡಿಮೆ ಆದಾಗ ನಾವು ವೆಯ್ಟ್ ಲಾಸ್ ಆರಾಮಾಗಿ ಆಗ್ತೀವಿ. ಸೊ ಇದೆಲ್ಲ ಒಂದೇನು ಗೊತ್ತಾ ಸೈನ್ಸು, ತುಂಬ ತಿ ಕ ಅರ್ಥ ಆಗದಿರೋಂಥ ವಿಚಾರ ಏನಿಲ್ಲ. ಸ್ವಲ್ಪ ಬಿಡಿಸಿ ಬಿಡಿಸಿ ನಾವು ಎಲ್ಲಾದರೂ ತಿಳ್ಕೊಳ್ತಾ ಬಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೂ ಅರ್ಥ ಆಗುತ್ತೆ, ಏನನ್ನು ತಿನ್ನಬೇಕು, ಏನು ತಿನ್ನಬಾರ್ದು, ಎಷ್ಟರ ಮಟ್ಟಿಗೆ ತಿನ್ನಬೇಕು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ನೋಡಿ, ಇವಾಗ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ಬಯೋಟಿನ್ ಡ್ರಿಂಕ್. ನಮಗೆ ಎಲ್ಲ ನಟ್ಸ್ ಆ್ಯಂಡ್ ಡ್ರೈ ಫ್ರೂಟ್ಸ್ನ ನೆನೆಸಿ ನಾವು ಇವಾಗ ಒಂದು ಡ್ರಿಂಕ್ ಕುಡಿದ್ಬಿಟ್ರೆ ಅದು ಹೆವಿ ಅನಿಸುತ್ತೆ. ಸೊ ಬ್ರೇಕ್ಫಾಸ್ಟಿಗೆ ಸಾಕು. ಅದ್ರ ಜೊತೆಗೆ ಆ್ಯಪಲ್ ಕೂಡ ಹಾಕಿ ಹಾಕ್ತಾಯಿದ್ದೀನಿ. ಈಗ ಬೀನ್ಸ್ ಇತ್ತು ಮನೆಯಲ್ಲಿ, ಸೊ ಬೀನ್ಸನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವತ್ತಿನ ಚಪಾತಿಗೆ ಒಂದೇ ಪಲ್ಯ, ಬೇರೆ ಏನು ಮಾಡ್ತಾಯಿಲ್ಲ. ಸೊ ಅದು ಪ್ರೋಟೀನ್ ರಿಚ್ ಪಲ್ಯ ಆಗಿರುತ್ತೆ. ಸೊ ಎಣ್ಣೆ ಎಲ್ಲ ಫಸ್ಟು ಎಣ್ಣೆ ಹಾಕಿದಾಗ ಈ ಥರ ಮಣ್ಣಿನ ಪಾತ್ರೆಗಳಲ್ಲಿ ಸುತ್ತಲೂ ಎಣ್ಣೆನ ಅದು ಸವರೋ ರೀತಿಯಲ್ಲಿ ಮಾಡಬೇಕು, ಯಾಕಂದರೆ ಸಿಡಿಯೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಹಾಗೆ ಇದನ್ನೆಲ್ಲ ಕಾಯಿಸುವಾಗ ಜೋರು ಉರಿ ಇಟ್ಟು ಇಡಬೇಡಿ, ಮಣ್ಣಿನ ಪಾತ್ರೆ ಹೊಡೆದೋಗುತ್ತೆ. ಸಣ್ಣ ಉರಿಯಲ್ಲೇ ಇದು ಬಿಸಿ ಆದ ನಂತರ ನೀವು ಏನಾದರೂ ಅದರಲ್ಲಿ ಹಾಕಿದ್ಮೇಲೆ ಜೋರು ಇಟ್ಕೋಬೋದು. ಸೊ ಇದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣಸಿನ್ಕಾಯಿ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಅದೊಂಚೂರು ಫ್ರೈ ಆದ ನಂತರ ಈರುಳ್ಳಿನ ಸೇರಿಸ್ಕೊಳ್ಳೋಣ.
ಪ್ರೋಟೀನ್ ಪ್ರೋಟೀನ್ ಬಗ್ಗೆ ಮಾತಾಡ್ತಾ ಇದ್ದೆ. ಬರೀ ಪನ್ನೀರಲ್ಲಷ್ಟೇ ಇರೋದಾ ಪ್ರೋಟೀನ್ ಅಂತ ಕೇಳಿದ್ರೆ ಇಲ್ಲ, ಮೊಳಕೆ ಕಾಳುಗಳಲ್ಲಿ ಪ್ರೋಟೀನ್ ಸಿಕ್ಕತ್ತೆ, dry and dry fruits and ನಟ್ಸಲ್ಲಿ magnesium ಸಿಕ್ಕತ್ತೆ. ಹಾಗೆ ಟೋಫು ಅಂತ ಹೇಳ್ತೀವಿ, ಅಂದರೆ ಸೋಯಾ ಏನು ನಾವು ಸೋಯಾ ಬೀನ್ಸ್ನ ಬಳಸ್ತೀವಲ್ಲ, ಅದರ ಹಾಲು ತೆಗೆದು ಆ ಹಾಲನ್ನು ಮೊಸರು ಥರ ಮಾಡಿ, ಅಂದರೆ ಅದನ್ನು ಕೂಡ ಕುದಿಸಿ ಈ ಥರ ಸೇಮ್ ಪನ್ನೀರ್ ಮೆಥಡಲ್ಲೇ ಮಾಡೋದನ್ನು ನಾವು ಟೋಫು ಅಂತ ಕರಿತೀವಿ. ಟೇಸ್ಟ್ ಡಿಫ್ರೆಂಟ್ ಇರ್ಬೋದು, ಬಟ್ ಇದಕ್ಕಿಂತ ರಿಚೆಸ್ಟ್ ಪ್ರೋಟೀನ್ ಇರೋದು ಟೋಫು ಅಲ್ಲಿ. ಸೊ ಇವಾಗ ನಿಮಗೆ ಟೋಫು ಅಂದರೆ ಏನಂತ ಗೊತ್ತಾಗಿರುತ್ತಲ್ವ, ನಾವು ಮಾಮೂಲಾಗಿ ಮನೇಲಿ ಬಳಸುವಂಥ ಸೋಯಾ ಬೀನ್ಸಲ್ಲೇ ಮಾಡುವಂಥದ್ದು ಟೋಫು. ಸೋಯಾ ಮಿಲ್ಕ್ ಮಾಡೋದು ಅದರಲ್ಲೇ ನೆನೆಸಿಟ್ಬಿಟ್ಟು ಅದನ್ನು ರುಬ್ಬಿ ಹಾಲು ತೆಗೆದ್ರೆ ಸೋಯಾ ಮಿಲ್ಕ್, ಅದನ್ನು ಕರ್ಡ್ಲಿಂಗ್ ಮಾಡಿ ತೆಗೆದ್ರೆ ಸೊ ಟೋಫು. ಸೊ ಇದು ಪನ್ನೀರ್ ವಿಚಾರ, ಟೋಫು ವಿಚಾರ. ಸೊ ಇನ್ನು ನಾವು ತಿನ್ನುವಂಥ ಪ್ರತಿ ಊಟದಲ್ಲೂ ಸ್ವಲ್ಪ ಪ್ರಮಾಣ ನಮಗೆ ಪನ್ ಸಾರಿ ಪ್ರೋಟೀನ್ ಹೋಗ್ತಾ ಹೋಗುತ್ತೆ ನಮ್ಮ ದೇಹಕ್ಕೆ. ಆದರೆ ಅದನ್ನು ತಿಳ್ಕೊಳ್ಳೋದು ಹೇಗೆ? ತಿಳ್ಕೊಬೇಕು. ಪ್ರತಿಯೊಂದನ್ನು ನಾವು ಸ್ವಲ್ಪ ಬ್ರೌಸ್ ಮಾಡಿ ತಿಳ್ಕೊಂಡಾಗ ನಾವು ಏನನ್ನು ತಿಂತಾ ಇದ್ದೀವಿ, ಎಷ್ಟು ಮಟ್ಟಿಗೆ ದೇಹಕ್ಕೆ ಏನು ಹೋಗ್ತಾ ಇದೆ ಅಂತ. ಅನ್ನದಲ್ಲೂ ಕೂಡ ಪ್ರೋಟೀನ್ ಅಂಶ ಇರುತ್ತೆ, ಆದರೆ ಕಡಿಮೆ ಪ್ರಮಾಣದಲ್ಲಿ. ಕಾರ್ಬ್ ಜಾಸ್ತಿ ಇರುತ್ತೆ, ಪ್ರೋಟೀನ್ ಕಡಿಮೆ ಇರುತ್ತೆ. ಸೊ ಬೀನ್ಸ್ಗೆ ಬೀನ್ಸ್ ಪಲ್ಯನ ಮಾಡ್ತಾಯಿದ್ದೀನಿ ಇಲ್ಲಿ, ಬೀನ್ಸ್ ಫ್ರೈ. ಸೊ ಇದು ಚೆನ್ನಾಗಿ ಫ್ರೈ ಆಗಿ ಬೆಂದ ನಂತರ ನಾವು ಇದಕ್ಕೆ ಪನ್ನೀರನ್ನ ಸೇರಿಸ್ಕೊಳ್ಳೋಣ. ಬಟ್ ನಮ್ಮ ಮನೆಯಲ್ಲಿ ಕಾಯಿ ತುರಿ ಅಂದರೆ ತೆಂಗಿನಕಾಯಿ ತುರಿ ಮ್ಯಾಂಡೇಟ್ರಿ. ಕಾಯಿ ತುರಿಯಲ್ಲಿ ಕೂಡ ನಿಮಗೆ ಹೆಲ್ದಿ ಫ್ಯಾಟ್ ಇರುತ್ತೆ. ನಿಮ್ಗೆ ಯಾವುದೇ ರೀತಿ ಬಾಡಿಗೆ ಬೇಕಾಗದೇ ಇರುವಂಥ ಕೊಲೆಸ್ಟ್ರಾಲ್ ಫ್ಯಾಟ್ ಏನನ್ನೂ ಸೇರಿಸಲ್ಲ. ಆರೋಗ್ಯಕ್ಕೆ ಬೇಕಾಗಿರುವಂಥ ಫ್ಯಾಟ್ ಸಿಕ್ಕೋದು ನಮಗೆ ತೆಂಗಿನಕಾಯಲ್ಲಿ, ಹಸಿ ತೆಂಗಿನಕಾಯಲ್ಲಿ. ಸೊ ಮಿಸ್ ಮಾಡದೆ ಪ್ರತಿದಿನ ಸ್ವಲ್ಪನಾದರೂ ತೆಂಗಿನಕಾಯಿ ಬಳಸಿ. ನಿಮ್ಗೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸಿದ್ರೆ ಇಮಿಡಿಯೇಟ್ಲಿ ಸ್ವಲ್ಪ ತೆಂಗಿನಕಾಯಿನ ಚೂರನ್ನ ಮಾಡ್ಕೊಂಡು ಅದನ್ನು ತಿಂತಾ ಬನ್ನಿ. ನಿಮ್ಮ ಚ ಏನು ಮಂಚಿಂಗ್ ಒಂದು ಅಭ್ಯಾಸನೂ ಕಡಿಮೆ ಆಗುತ್ತೆ, ಹಾಗೆ ಹೆಲ್ದಿ ತಿಂದ್ವಿ ಅಂತ ಸಮಾಧಾನ ಆಗುತ್ತೆ. ಈಗ ನಾನು ಮಾಡಿಟ್ಟಿರುವಂಥ ಅಷ್ಟು ಪನ್ನೀರನ್ನ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಪನ್ನೀರು, ಎರಡನ್ನೂ ನೋಡಿ ಪನ್ನೀರು ಪುಡಿ ಪುಡಿ ಮಾಡಿಬಿಟ್ಟು ನಾವು ಹಾಕಿದಾಗ ಅದು ಕಾಯಿ ತುರಿ ಹಾಕ್ದಂಗೆ ಆಗುತ್ತೆ. ಸೊ the best compliment ನೆನ್ನೆ ಸಿಕ್ಕಿದ್ದು, ತುಂಬ ಚೆನ್ನಾಗಿದೆ ಪಲ್ಯ ಅಂತ. ಸುಮಾರು ಸರಿ ಮಾಡಿದರೂ ಕೂಡ ನೆನ್ನೆ ತುಂಬ ಚೆನ್ನಾಗಿ ಆಗಿತ್ತಂತೆ. ಇದೇ ಥರ ನಾವು ಯಾವ್ಯಾವ ವೆಜಿಟೇಬಲ್ಸ್ನ ಫ್ರೈ ಮಾಡ್ತೀವಿ, ಎಕ್ಸಾಂಪಲ್ ಕ್ಯಾರೆಟ್ನ ಸಣ್ಣದಾಗಿ ಹೆಚ್ಚಿ ಇದೇ ಥರ ಪಲ್ಯ ಮಾಡ್ಬೋದು. ಅದು ಬಿಟ್ಟು ಟೊಮೆಟೊ ಕರಿ ಮಾಡ್ತಾಯಿದ್ರೆ ನೀವು ಟೊಮೆಟೊನೆಲ್ಲ ಹೆಚ್ಕೊಂಡು ನೀವು ಕರಿ ಮಾಡಿದಾಗ ಅದಕ್ಕೆ ನೀವು ಪನ್ನೀರನ್ನ ಈ ಥರ ಕ್ರಂಬಲ್ ಮಾಡಿ ಹಾಕಿದಾಗ tomato curry rich in protein ಆಗುತ್ತೆ. ಸೊ ಪನ್ನೀರನ್ನ ಯಾವ್ಯಾವ ರೂಪದಲ್ಲಿ ಬಳಸ್ಬೋದು ನೀವೇ, ಏನಂದರೆ ನಾವೇ ಆರ್ಟಿಸ್ಟ್ಗಳು, mothers are the artist actually. ನಾವು ಏನು ಬೇಕಾದರೂ ಮಾಡ್ಬೋದು, ಅದು ನಮ್ಗೆ ಆ ಕಲೆ ಬಂದುಬಿಟ್ಟಿರುತ್ತೆ. ಸೊ ಎಕ್ಸ್ಪೆರಿಮೆಂಟ್ ಮಾಡಿ ಯಾವುದಕ್ಕೆಲ್ಲ ಸೇರಿಸ್ಬೋದು ಅಂತ. ಟೋಟಲಿ ಮಕ್ಕಳ ಟಿಫಿನ್ ಬಾಕ್ಸಲ್ಲಿ ಪ್ರೋಟೀನ್ ಜಾಸ್ತಿ ಇದೆಯಾ ಅನ್ನೋದು ಗಮನಿಸಿ. ನೀವು ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಮನೆಯ ಪಿಲ್ಲರ್, ಮುಖ್ಯ ಕ ಕಂಬ ಅಂತ ಹೇಳ್ತೀವಿ. ನೀವು ಸದ್ ಆರೋಗ್ಯವಾಗಿ ಚೆನ್ನಾಗಿ ನಗ್ನಗ್ತಾ ಖುಷಿಯಾಗಿ ಇದ್ದರೆ ಮಾತ್ರ ಇಡೀ ಕುಟುಂಬ ಆರೋಗ್ಯವಾಗಿ ಇರಲು ಸಾಧ್ಯ. ಸೊ ಹಾಗಾಗಿ ನೀವು ದಯವಿಟ್ಟು ನಿಮ್ಮ ಆರೋಗ್ಯದ ಕಡೆ ಮೊದಲು ಗಮನ ಕೊಡಿ. ಈಗ ವೇ ಪ್ರೋಟೀನ್ ಉಳಿದಿತ್ತಲ್ಲ, ಅದನ್ನು ನಾನು ಕೂ ತಣ್ಣಗಾದ ಮೇಲೆ ಬಾಟಲ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ಈ ವೀಕಲ್ಲೇ ಅಂದರೆ ಒಂದು ಎರಡರಿಂದ ಮೂರು ದಿನದಲ್ಲಿ ನಾನು ಇದನ್ನು ಬಳಸ್ತಾ ಇದ್ದೀನಿ ಚಪಾತಿ ಹಿಟ್ಟು ಕಲಿಸ್ಲಿಕ್ಕೆ. ಸೊ ನೀವು ಕೂಡ ಬೆಣ್ಣೆ ಮಾಡಿದಾಗ ಅದನ್ನು ಚೆಲ್ಲಬೇಡಿ, ವೇಸ್ಟ್ ಮಾಡಬೇಡಿ. ಏನಿದು ಇಷ್ಟೆಲ್ಲ ಕಷ್ಟ ಇದೆ ಅಂತಂದರೆ ಇದನ್ನು ಪ್ರತಿದಿನ ಮಾಡಲ್ವಲ್ಲ, ಯಾವಾಗೋ ಒಮ್ಮೆ ಮಾಡ್ತೀವಿ. ಮಾಡುವಾಗ ಇಷ್ಟು ಮಾಡಿ ಇಟ್ಕೊಂಡ್ರೆ ಒಂದು ಹೆಚ್ಚು ಕಡಿಮೆ ಒಂದು ವೀಕ್ ಪ್ರೋಟೀನ್ ರಿಚ್ food ತಿನ್ಬೋದು. ಸೊ ಇವಾಗೆಲ್ಲ ಕೆಲಸ ಮುಗೀತು. ಸ್ನಾನ ಮುಗಿಸ್ಬಿಟ್ಟು ಪೂಜೆ ಮುಗಿಸಿ ಆನಂತರ ನಾನು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಅದಕ್ಕೆ ಮುಂಚೆ ನಾನು ಹೇಳಿದ್ನಲ್ಲ, ಆಯುರ್ವೇದ ಒಂದು ಆಯುರ್ವೇದ ಪದಾರ್ಥಗಳಿಂದ ತಲೆಗೆ ಒಂದು ಕಾವು ಕೊಟ್ಕೊಳ್ತಾ ಇದ್ದೀನಿ. ಇದರಲ್ಲಿ ಈ ಪೋಟ್ಲಿ ಈ ಪೋಟ್ಲಿನ ಮಾಡಿರೋದು ಹರಿಪ್ರಿಯ ಅವರ ಹೇರ್ ಆಯಿಲು. ಹಾಗೆ ಈ ಪೋಟ್ಲಿ ಈ ಪೋಟ್ಲಿ ಒಳಗೆ ನಿಮಗೆ ಮೆಂತ್ಯ, ರೋಸ್ಮೆರಿ, ಬ್ರಾಹ್ಮಿ ಎಲ್ಲದನ್ನು ಒಂದು ಪುಡಿಯ ರೂಪದಲ್ಲಿ ಹಾಕಿ ಗಂಟು ಕಟ್ಟಿ ಕೊಟ್ಟಿರ್ತಾರೆ ನಮಗೆ. ಅದನ್ನು ನಾವು ಕಾವು ಕೊಟ್ಟು ತಲೆಗೆ ಮುಟ್ಸ್ಕೊಳ್ಳೋದ್ರಿಂದ ನನಗಂತೂ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಿದೆ. ಎಷ್ಟೊಂದು ಹೇರ್ ಫಾಲ್ ಸ್ಟಾಪ್ ಆಗಿದೆ, ಹಾಗೆ ರೀಗ್ರೋತ್ ಸ್ಟಾರ್ಟ್ ಆಗಿದೆ. ಇದು ಫೀಲ್ ಆಗುತ್ತೆ. ಸುಮ್ಮನೆ ಯಾ ಏನು ಗೊತ್ತಾ, ಸುಮ್ಮ ಸುಮ್ಮನೆ ಹೇಳೋದು ನಾನು ನೋಡಿದ್ದೀನಿ, ಆದರೆ ಇದನ್ನು ನಾನು ಆಲ್ರೆಡಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಹತ್ತತ್ರ ಎರಡು ತಿಂಗಳಾಗಿರಬೇಕು. ನಮ್ಮ ಲಾಸ್ಟ್ ಬ್ಯಾಂಗ್ಳೂರು ಈವೆಂಟಿಗಿನ ಮುಂಚೆ ನಾನು ನಿಮಗೆ ಇದನ್ನು ತರಿಸ್ಕೊಂಡಿದ್ದು, ಆವಾಗಿಂದ ನಾನು ಯೂಸ್ ಮಾಡ್ತಾ ಇರೋದು. ನಿಜವಾಗ್ಲೂ ಹೇಳ್ತೀನಿ, ಈ ರುಟೀನ್ನ ಫಾಲೋ ಮಾಡಿ ನೋಡಿ. ಏನಿಲ್ಲ, ಹಂಚನ್ನು ಬಿಸಿ ಮಾಡಲಿಕ್ಕಿಟ್ಟು ಅದನ್ನು ಮುಟ್ಸಿ ಮುಟ್ಸಿ ನೀವು ತಲೆಗೆ ಕಾವು ಕೊಟ್ಕೊಂಡ್ರೆ ಇದರಲ್ಲಿ ಬೆನಿಫಿಟ್ಸ್ ಒಂದಲ್ಲ, ಬರೀ ಹೇರ್ ಫಾಲ್, ಹೇರ್ ರೀಗ್ರೋತ್ ಅಷ್ಟೇ ಅಲ್ಲ, ಸೈನಸೈಟಿಸ್ ಇದ್ದರೂ ಕೂಡ, ಮೈಗ್ರೇನ್ ಪ್ರಾಬ್ಲಮ್ ಇದ್ದರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗುತ್ತೆ. ನನಗೆ ಮೆಹಂದಿ ಅಥವಾ ಹೆನ್ನ ಪ್ಯಾಕ್ ಹಾಕೋದ್ರಿಂದ ಸ್ವಲ್ಪ ಸೈನಸೈಟಿಸ್ ಅಂತ ಅನಿಸ್ತಾ ಇತ್ತು, ಆದರೆ ಈ ಕಾವು ಕೊಡ್ತಾ ಇರೋದ್ರಿಂದ ಅದು ಯಾವ ಫೀಲಿಂಗ್ ಆಗ್ತಾಯಿಲ್ಲ. ಆರೋಗ್ಯವಾಗೇ ಇದ್ದೀನಿ ಅಂತಲೂ ಹೇಳ್ಬೋದು. ನನ್ನ ಸ್ಕಿನ್ ಪ್ರಾಬ್ಲಮ್ ಇರೋದ್ರಿಂದ, ನಾನು ತುಂಬ ಸೆನ್ಸಿಟಿವ್ ಆಗಿರೋದ್ರಿಂದ ಸ್ಕಿನ್ನು, ನಾನಿವಾಗ ಏನನ್ನೂ ರಿಸ್ಕ್ ತೊಗೊಳಕ್ಕಾಗಲ್ಲ. ಹಾಗಾಗಿ ಈ ಥರ ಎಕ್ಸ್ಟರ್ನಲ್ ಏನಿದ್ರೂ ಮಾಡ್ಬೋದು, ಮಾಡ್ತಿದ್ದೀನಿ ಕೂಡ. ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಎಷ್ಟು ಟೈಟಾಗಿ ನಾನು ಇದನ್ನು ಗಂಟನ್ನ ಒಂದ್ಸರಿ ಬಿಚ್ಚಿ ನಿಮಗೆಲ್ಲ ತೋರಿಸಿದೆ, ಇದರಲ್ಲಿ ಏನೆಲ್ಲ ಹಾಕಿದ್ದಾರೆ ಅಂತ. ಅದನ್ನು ಮತ್ತೆ ಎಷ್ಟು ಟೈಟಾಗಿ ಕಟ್ಟಿದ್ದೀನಿ ಅಂದರೆ ನನಗೆ ಓಪನ್ ಮಾಡೋಕ್ಕೆ ಬರಲಿಲ್ಲ ನಿಮಗೆ ತೋರಿಸ್ಲಿಕ್ಕೆ. ಎಲ್ಲ ರೀತಿಯಾದ ಆಯುರ್ವೇದ ಪದಾರ್ಥಗಳು ಅದರಲ್ಲಿದೆ. ಏನು ಗೊತ್ತಾ, ಒಂದು ಒಳ್ಳೆಯದನ್ನು ಕೊಡಬೇಕು ಸಮಾಜಕ್ಕೆ ಅಂತ ಅಂದ್ಕೊಂಡು ಮಾಡೋದೇ ಬೇರೆ, ದುಡ್ಡಿಗೋಸ್ಕರ ಏನೋ ಒಂದು ಮಾಡಬೇಕು ಅಂತ ಮಾಡೋದೇ ಬೇರೆ. ನಿಜವಾಗ್ಲೂ ಹರಿಪ್ರಿಯ ಅವರ ಮನಸ್ಸಿಗೆ ಏನು ಹೇಳ್ತಾರಲ್ಲ, ನಿಸ್ ನಿಷ್ಕಲ್ಮಶವಾದ ಮನಸ್ಸು ಅವ್ರದ್ದು. ಯಾವಾಗಲೂ ಅಷ್ಟೇ, ಎಲ್ಲ ಸಮಸ್ಯೆಗಳಿಗೆ ಏನಾದರೂ ಪರಿಹಾರ ಇದಕ್ಕೆ ಹುಡುಕ್ಬೇಕಲ್ಲ ಅಂಥೇಳಿ ಯಾವಾಗಲೂ ಪ್ರಯತ್ನ ಪಡ್ತಾನೇ ಇರ್ತಾರೆ. ಈ ಥರ ಒಳ್ಳೊಳ್ಳೆ ಒಂದು ನಮಗೆ ರೆಮಿಡೀಸ್ನ ಮಾಡ್ತಾರೆ ಇರ್ತಾರೆ. ಅದರಲ್ಲೂ ಯಾವುದೇ ಕೆಮಿಕಲ್ ಇಲ್ಲದೆ, ಪ್ರಿಸರ್ವೇಟಿವ್ ಇಲ್ಲದೆ, ಕಲರ್ ಇಲ್ಲದೆ, ನ್ಯಾಚುರಲ್ಲಾಗಿ ಆಯುರ್ವೇದ ನಮ್ಮ ಗಿಡಮೂಲಿಕೆಗಳನ್ನು ಬಳಸ್ಕೊಂಡು ಮಾಡ್ತಾ ಇರೋದು. ಅವರಲ್ಲಿ ಸಿಗುವಂಥ ಪ್ರತಿಯೊಂದು ಪ್ರಾಡಕ್ಟು ಕೂಡ ಆಯುರ್ವೇದ ಪ್ರಾಡಕ್ಟು, ಯಾವುದೇ ಕೆಮಿಕಲ್ ಇಲ್ಲ, ಯಾವುದೇ ಒಂದು ಪ್ರಿಸರ್ವೇಟಿವ್ ಇಲ್ಲ.
ಯಾವುದೇ ಒಂದು ಕಲರ್ಸ್ ಆಗಲಿ ಫ್ರಾಗ್ರೆನ್ಸ್ ಆಗಲಿ ಇಲ್ಲ. ನ್ಯಾಚುರಲ್ಲಾಗಿ ಅವ್ರು ಮಾಡಿರೋವಂಥ ಡಿಯೋಡ್ರೈಸರ್, ಅವ್ರ ಮಗಳು ಮಾಡಿರೋಂಥ ಡಿಯೋಡ್ರೈಸರ್ ಆಗಲಿ, ಲಿಪ್ ಬಾಮ್ ಆಗಲಿ, ಅವರ ಹೇರ್ ಆಯಿಲ್ ಅಂತೂ ಫೇಮಸ್. ಹರಿಪ್ರಿಯ ಅವರ ಹೇರ್ ಆಯಿಲ್ ಅಂತೂ ಫೇಮಸ್ಸು. ಯಾವುದು ಇದು ಬಾದಾಮಿ ಹೇರ್ ಆಯಿಲ್ ಮತ್ತು ಹೇರ್ ಫಾಲ್ಗೆ ಅಂತ ಮಾಡಿ ಎಲ್ಲದೂ ಅಷ್ಟೇ ತುಂಬ ಚೆನ್ನಾಗಿದೆ. ಆಯುರ್ವೇದದಲ್ಲಿ ನಾವು ಹುಡುಕ್ತಾ ಹೋದಂಗೆ ನಮ್ಮ ಎಲ್ಲ ಕಾಯಿಲೆಗೂ ಕೂಡ ಔಷಧಿ ಅಲ್ಲಿದೆ. ಅದೇ ರೀತಿ ನಮ್ಗೆ ಏನೇ ಒಂದು ಸಮಸ್ಯೆ, ತುಂಬ ಯಾಕೋ ಹೊಟ್ಟೆ ನೋವ್ತಾ ಇದೆ ಅಂದರೂ ಸೊಲ್ಯೂಷನ್ ಅಂದರೆ ಹರಿಪ್ರಿಯ. ನಾವು ಕೇಳೋದು ಏನು ಮಾಡೋದು ಅಂತ, ಮ್ಯಾಮ್ ಈ ಚೂರ್ಣ ತಗೊಳ್ಳಿ, ಇದನ್ನು ಕುಡೀರಿ, ಅದನ್ನು ಕುಡೀರಿ, ಇಮಿಡಿಯೇಟ್ಲಿ ಅವ್ರು ಕಳಿಸ್ಕೊಟ್ಟೇ ಬಿಡ್ತಾರೆ. ಈ ಥರ ಒಬ್ಬರು ನಮ್ಮ ಫ್ಯಾಮಿಲಿಯಲ್ಲಿ, GAYU'S GLITZ ಫ್ಯಾಮಿಲಿಯಲ್ಲಿರೋದು ನಮ್ಮ ಪುಣ್ಯ ಅಂತಲೇ ಹೇಳ್ತೀನಿ. ನಿಮಗೆ ಇದು ಬೇಕಾದರೆ ಹರಿಪ್ರಿಯ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇದೆ, ಕಾಲ್ ಮಾಡಿ ನೀವು ತರಿಸ್ಕೊಳ್ಳಿ. ಬನ್ನಿ, ಇವಾಗ ಮಧ್ಯಾಹ್ನದ ಸಮಯ, ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಹನ್ನೆರಡು ಗಂಟೆ ಆಯಿತು. ಈಗ ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ಬಿಸಿಬೇಳೆಬಾತ್ ಮಾಡಲಿಕ್ಕೆ ಇವತ್ತು ಬೆಳಗ್ಗೆ ನೀವು ನೋಡಿದ್ರಿ ಚಪಾತಿ ಪ್ರೋಟೀನ್ ರಿಚ್ ಬ್ರೇಕ್ಫಾಸ್ಟ್ ಆಗಿತ್ತು. ಈಗ ಬಿಸಿಬೇಳೆಬಾತ್ ಅದು ಕೂಡ ಪ್ರೋಟೀನ್ ರಿಚ್ ಬ್ರೇಕ್ಫಾಸ್ಟೇ ಆಗಿರುತ್ತೆ. ಕಾರಣ ಫೈಬರ್ ರಿಚ್ ಕೂಡ ಆಗಿರುತ್ತೆ. ಕಾರಣ ನಾನಿಲ್ಲಿ ಬಿಸಿಬೇಳೆಬಾತ್ ಮಾಡ್ತಾ ಇರೋದು ಸಾಮೆಯಲ್ಲಿ. ಸಾಮೆ ಅಕ್ಕಿನ ನೆನೆಸಿಟ್ಟಿದ್ದೆ, ಬೆಳಗ್ಗೆನೇ ತೊಳೆದು ನೆನೆಸಿ ಇಟ್ಟಿದ್ದೆ. ಇದನ್ನೇನು ಇಷ್ಟು ನೆನೆಸೋ ಅವಶ್ಯಕತೆಯೂ ಇಲ್ಲ, ಒಂದು ಗಂಟೆ ಹಿಂಗೆ ನೆನೆಸಿಟ್ರು ಸಾಕು. ಅದರಲ್ಲಿ ಸ್ವಲ್ಪ ಶೇಂಗಾ ಬೀಜನೂ ಹಾಕಿ ನೆನೆಸಿಟ್ಟಿದ್ದೀನಿ. ಇದೆರಡು ನೆಂದಾಗಿದೆ. ಈಗ ತರಕಾರಿ ಎಲ್ಲದನ್ನು ಹಚ್ಕೊಳ್ಳೋಣ. ಏನಂದರೆ ನಮಗೆ ಚಪಾತಿ, ಮುದ್ದೆ, ರೊಟ್ಟಿ ಎಲ್ಲ ಬೇಜಾರಾದಾಗ ಬರೀ ಅನ್ನ ತಿನ್ನಲಿಕ್ಕೆ ಬೇಜಾರು, ಅನ್ನ ತಿನ್ನೋಕ್ಕೆ ಮನಸ್ಸೇ ಬರಲ್ಲ. ಹಾಗೆ ಒಂದು ಸಿಕ್ಕಾಪಟ್ಟೆ ಹೊಟ್ಟೆ ಫುಲ್ ಅನ್ನ ತಿನ್ನೋಕ್ಕಾಗಲ್ಲ. ಈ ಥರ ನಾವು ಮೊಸರನ್ನನೋ, ಮೊನ್ನೆ ಮೊಸರನ್ನ ಮಾಡಿದೆ, ತುಂಬ ಚೆನ್ನಾಗಿತ್ತು ಇದೇ ಸಾಮೆ ಅಕ್ಕಿಯಲ್ಲಿ. ಹಾಗೆ ಬಿಸಿಬೇಳೆಬಾತು, ಪಲಾವು ಅಥವಾ ಈ ಥರ ರೈಸ್ ಇದರಲ್ಲಿ ಮಾಡುವಂಥ ದಾಲ್ ಕಿಚಡಿ, ಪೊಂಗಲ್ಲು ಇದರಲ್ಲಿ ಮಾಡಿ ನೋಡಿ. ಒಂದು ಚೂರು ಕೂಡ ಮನಸ್ಸಲ್ಲಿ ಗಿಲ್ಟ್ ಇಲ್ಲದೆ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಹಾಗೆ ನಿಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಪೌಷ್ಟಿಕಾಂಶಗಳು ಸಿಕ್ಕತ್ತೆ, ಯಾವುದೇ ಒಂದು ಆರೋಗ್ಯಕ್ಕೆ ಹಾನಿ ಇಲ್ಲದೆ. ಸೊ ಇಲ್ಲಿ ನಾನು ಇದ್ರ ಮಧ್ಯ ಒಂದು ಕ್ಯಾರೆಟ್ ಕೂಡ ಹೆಚ್ಚ್ತಾ ಇದ್ದೀನಿ. ಇದು ಯಾಕೆ ಈ ಥರ ಹೆಚ್ಚ್ತಾ ಇದ್ದಾರೆ ಅಂತ ನೀವು ಅನ್ಕೋಬೋದು. ಇದು ನಮ್ಮ ಜಾನಕಿರಾಮನ್ಗೆ, ಅವನಿಗೆ ಈ ಕ್ಯಾರೆಟ್ನ ಇವಾಗ ನಾನು ಸ್ವಲ್ಪ ಸ್ಟೀಮ್ ಮಾಡಿ ಕೊಟ್ಬಿಡ್ತೀನಿ. ಏನಂದರೆ ಅವನು ನಮ್ಮ ಸೀಸು ಥರ ಅಲ್ಲ, ಎಲ್ಲ ವೆಜಿಟೇಬಲ್ಸ್ ತಿಂತಾನೆ. ಹಾಗಾಗಿ ಇವತ್ತು ಪನ್ನೀರು ಮತ್ತು ಕ್ಯಾರೆಟ್ ಸ್ಟೀಮ್ ಮಾಡಿದ್ದು ಅವನಿಗೆ ಲಂಚಿಗೆ ಅವನಿಗೆ. ಅಷ್ಟೇ. ಮನೇಲಿ ಮನೇಲಿ ಇರೋದ್ರಿಂದ ಇದೊಂದು ಬೆನಿಫಿಟ್ಟು, ಎಲ್ಲರನ್ನೂ ಕಡೆಯೂ ಗಮನ ಕೊಡ್ಬೋದು, ಎಲ್ರಿಗೂ ಏನು ಬೇಕೋ ಮಾಡ್ಬೋದು. ಪಾಪ ವರ್ಕಿಂಗ್ ವುಮೆನ್ ಆದರೆ ಹೇಳ್ತಾರೆ ಇವಾಗ, ಮ್ಯಾಮ್ ನಾವು ಕೆಲ್ಸಕ್ಕೆ ಹೋಗಬೇಕು, ಇದೆಲ್ಲ ಯಾವಾಗ ಮಾಡೋದು ಅಂತ. ನೋಡಿ, ಬೆಣ್ಣೆ ಮಾಡೋದು ಅಥವಾ ಅದೆಲ್ಲ ಮಾಡ್ಕೊಳ್ಳೋ ಪ್ರಾಸೆಸ್ನ ಸಂಡೇ ಟೈಮ್ ಒಂದು ಗಂಟೆ ಸ್ಪೆಂಡ್ ಮಾಡಿ ಮಾಡಿಟ್ಕೊಂಡ್ರೆ ನೀವು ಒಂದು ವಾರ ಅದನ್ನು ಬೆನಿಫಿಟ್ಸ್ನ ಪಡ್ಕೋಬೋದು. ಏನೇ ಪ್ರಿಪ್ರೇಷನ್ ಇದ್ರೂ ಕೂಡ ಒಂದು ವಾರ ಮುಂಚೆ ಮಾಡ್ಕೊಳ್ಳಿ, ಆಗ ನಿಮಗೇ ಎಲ್ಲ ಕೆಲಸಗಳು ಈಸಿಯಾಗಿ ಸುಲಭವಾಗಿ ನೆರವೇರುತ್ತೆ. ಹಾಗೆ ಒಂದು ಚೂರು ಬೇಗ ಏಳೋ ಅಭ್ಯಾಸ ಒಂದು ಇಟ್ಕೊಂಡ್ಬಿಟ್ರೆ ಸರಾಗವಾಗಿ ಅವತ್ತಿನ ದಿನ ಕಳೆಯುತ್ತೆ ಅಂತಲೇ ಹೇಳ್ತೀನಿ. ಯಾವಾಗಲೂ ಹ ಗಡಿಬಿಡಿ ಆಗುತ್ತೆ, ಹರಿಬರಿ ಆಗುತ್ತೆ, ನಾವು ತಿಂದಿರಲ್ಲ, ಡಬ್ಬಕ್ಕೆ ಹಾಕ್ಕೊಂಡು ಹೋಗಿರ್ತೀವಿ, ಬ್ರೇಕ್ಫಾಸ್ಟು ಡಬ್ಬದಲ್ಲೇ ತಿನ್ನಬೇಕು, ಲಂಚು ಅದರಲ್ಲಿ ತಿನ್ನಬೇಕು.
ಸಾಧ್ಯವಿಲ್ಲದಿರೋ ಮಾತು. ಒಂದೇ ಊಟ ಎರಡು ಸಲ ಅಂದರೆ ಎರಡು ಸಲ ತಿನ್ಬೋದು, ತಣ್ಣಗಾಗಿರೋದನ್ನು ಎರಡು ಸಲ ಕುತ್ಕೊಂಡು ಅದೇ ಬಾಕ್ಸಲ್ಲಿ ತಿನ್ನೋಕ್ಕೆ ಸಾಧ್ಯ ಇಲ್ಲ. ಯಾವಾಗಲೂ ನಾನು ಯಾವಾಗಲೂ ಸ್ಟ್ರೆಸ್ ಮಾಡಿ ಹೇಳೋದಷ್ಟೇ, ನಿಮಗೆ ನೀವು ಚೆನ್ನಾಗಿದ್ರೇ ಇಡೀ ಕುಟುಂಬ ಚೆನ್ನಾಗಿರೋದು. ಆದಷ್ಟು ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಆದಷ್ಟು ಮೊಳಕೆ ಕಾಳುಗಳು, ಹಣ್ಣು, ತರಕಾರಿ ಇಂಥದನ್ನು ಡಬ್ಬದಲ್ಲಿ ಹಾಕ್ಕೊಂಡು ಹೋಗೋದನ್ನು ಮರಿಬೇಡಿ. ನೀವು ಊಟ ಊಟದ ಜೊತೆ ಅದನ್ನು ಕೂಡ ತಿಂತಾ ಬಂದರೆ ಹೆಚ್ಚು ಅನ್ನ ತಿನ್ನುವಂಥ ಪ್ರಮೇಯ ಬರಲ್ಲ. ಅದ್ರ ಬದಲು ತರಕಾರಿ, ಹಣ್ಣು ಈ ಥರದ್ದುಗಳಿಂದ ತಿನ್ಕೋತಾ ನಮ್ಮ ಹೊಟ್ಟೆನ ತುಂಬಿಸ್ಕೋಬೋದು. ನಾನು ಕ್ಯಾರೆಟು, ಬೀನ್ಸು, ಶೇಂಗಾ ಬೀಜ, ಗ್ರೀನ್ ಪೀಸ್ ಖಾಲಿಯಾಗಿತ್ತು, ಹಾಗಾಗಿ ಶೇಂಗಾ ಬೀಜ ಅಷ್ಟೇ ಹಾಕಿದ್ದೀನಿ. ಹಾಗೆ ಒಂದು ಚಿಕ್ಕ ಆಲೂಗಡ್ಡೆನೂ ಹಾಕ್ತಾಯಿದ್ದೀನಿ. ಏನು ಹೇಳ್ತಾ ಇದ್ದೆ, ಓಕೆ, ಇದನ್ನು ನಿಮ್ಮನ್ನು ನೀವು ತಿಂತಾ ಇರೋದನ್ನು, ನೀವೇನು ಕುಡಿತಾ ಇದ್ದೀರ ಇದನ್ನು ನೋಡ್ತಾ ಬಂದಾಗ ಮಕ್ಕಳಿಗೂ ಅನಿಸುತ್ತೆ, ಹೌದು ಇದೇನೋ ಸರಿ ಇರ್ಬೋದು, ಅದಕ್ಕೆ ಪ್ರತಿದಿನ ಮಾಡ್ತಾ ಇದ್ದಾರೆ ಅಂದ್ಕೊಂಡು ಅವರು ಕೂಡ ಅದನ್ನು ಅಭ್ಯಾಸ ಮಾಡ್ಕೋತಾರೆ. ಚಿಕ್ಕಂದು ಚಿಕ್ಕ ಮಕ್ಕಳಾದರೆ, ಅಂದರೆ ಈವನ್ ನನ್ನ ಮಗ ಚಿಕ್ಕವನಿದ್ದಾಗೂ ತರಕಾರಿ ತಿನ್ನೋಕ್ಕೆ ತುಂಬ ಹಠ ಮಾಡ್ತಾಯಿದ್ದ, ತಿಂತಾ ಇರಲಿಲ್ಲ. ಯಾವ ಯಾವುದೋ ರೂಪದಲ್ಲಿ ಅವನಿಗೆ ತಿನ್ನಿಸಿದ್ದಾಯಿತು. ಆದರೆ ಇವಾಗ ಏನು ಪರಿಸ್ಥಿತಿ ಅಂದರೆ, ಬೀಯಿಂಗ್ ಅ ಡಾಕ್ಟರ್ ಅವನಿಗೂ ಕೂಡ ಎಷ್ಟು ಅವೇರ್ನೆಸ್ ಬಂದಿದೆ ಅಂದರೆ, ತರಕಾರಿ ನಮ್ಮ ದೇಹಕ್ಕೆ ಬೇಕಾಗಿರೋದು ಅಷ್ಟೇ, ಅನ್ನ ಅಲ್ಲ, ಇಡ್ಲಿ ದೋಸೆ ಅಷ್ಟೇ ಅಲ್ಲ, ಎಲ್ಲದ್ರ ಜೊತೆಗೆ ನಮಗೆ ಬೇಕಾದ ಹಣ್ಣು ತರಕಾರಿ ಅಂತ. ಸೊ ಇವಾಗ ಏನಾಗಿದೆ, ಏನೇ ಕೊಟ್ಟರು ತಿಂತಾನೆ. ಇವಾಗಿಂದ ಅಂತಲ್ಲ, ಒಂದು ಹೈಸ್ಕೂಲ್ ಲೆವೆಲ್ಗೆ ಬಂದು ಒಂದು ಬುದ್ಧಿ ಬರೋಕ್ಕೆ ಶುರು ಆದಾಗಿಂದ ಹಠ ಕಡಿಮೆ ಆಗಿ ಎಲ್ಲದನ್ನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಮಕ್ಕಳು. ಸೊ ನಾವೇ ಅಭ್ಯಾಸನ ನೀವು ತಿನ್ನಿ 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 ಅಂದರೆ ನಿಜವಾಗ್ಲೂ ಮಕ್ಕಳು ತಿನ್ನಲ್ಲ. ಆದರೆ ನಾವು ತಿನ್ನೋದನ್ನು ನೋಡ್ತಾ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಮಕ್ಕಳು ಕೂಡ ತಿಂತಾರೆ. ಪ್ರತಿದಿನ ಬೆಳಗ್ಗೆ ಒಂದು ಡಿಟಾಕ್ಸ್ ಡ್ರಿಂಕ್ ಕೊಡೋದಾಗಲಿ, ಖರ್ಜೂರ ಕೊಡಿ ಎರಡು ತಿನ್ನೋಕ್ಕೆ, ಯಾಕಂದರೆ ಕಬ್ಬಿಣ ಅಂಶ ತುಂಬ ಮುಖ್ಯ ಮಕ್ಕಳಿಗೆ. ಹಾಗೆ ಬೆಲ್ಲ ಕೊಡಿ. ಟಿಫಿನ್ ಬಾಕ್ಸ್, ಲಂಚ್ ಬಾಕ್ಸ್ ಜೊತೆಲಿ ಒಂದು ಪೀಸು ಅಂದರೆ ಒಂದು ತುಂಡು ಬೆಲ್ಲ ಇಡೋದನ್ನು ಮರಿಬೇಡಿ. ಪ್ರತಿದಿನ ಹೇಳಿ ಮಕ್ಕಳಿಗೆ ಆ ತುಂಡು ಬೆಲ್ಲನ ಊಟ ಆದ ನಂತರ ತಿನ್ನು ಅಂತ. ಆಗ ಸ್ವೀಟ್ಸ್ ತಿನ್ನಬೇಕು ಅನ್ನೋ ಕ್ರೇವಿಂಗ್ ಕಡಿಮೆ ಆಗೋದ್ರ ಜೊತೆಗೆ ಕಬ್ಬಿಣಾಂಶ ಹೆಚ್ಚು ಆರೋಗ್ಯಕ್ಕೆ ಒಳ್ಳೆಯದು, ಅದು ಕೂಡ ದೇಹಕ್ಕೆ ಸೇರಿಕೊಳ್ಳುತ್ತೆ. ಹಾಗೆ ಮಜ್ಜಿಗೆ ಕಲಸಿ ಒಂದು ಚಿಕ್ಕ ಬಾಟ್ಲಲ್ಲಿ, ಯಾವುದು ಕಷ್ಟ ಅಲ್ಲ, ಎಲ್ಲದೂ ಅಷ್ಟೇ. ಒಂದು ಅರ್ಧ ಗಂಟೆ ಟೈಮ್ ಹಿಡಿಬೋದು ಎಲ್ಲದನ್ನು ಜೋಡಿಸಿ ಮಾಡಲಿಕ್ಕೆ. ಮಾಡಬೇಕಷ್ಟೆ, ಮಾಡೋ ಮನಸ್ಸು ಮಾಡಿದರೆ ಎಲ್ಲದೂ ಸಾಧ್ಯ. ಇಲ್ಲಿ ನಾನು ನೆನೆಸಿಟ್ಟಿರುವಂಥ ಸಾಮೆ, ಶೇಂಗಾ ಎಲ್ಲದನ್ನು ಕುಕ್ಕರ್ಗೆ ಹಾಕಿ, ಮತ್ತು ಹೆಚ್ಚಿಟ್ಕೊಂಡಿರುವಂಥ ತರಕಾರಿ ಹಾಕ್ಬಿಟ್ಟು ಉಪ್ಪು ಅರಿಶಿನ ಹಾಕಿ ಬೇಯಲಿಕ್ಕಿಡ್ತೀನಿ. ಒಗ್ಗರಣೆನ ಸಪ್ರೇಟಾಗಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಸಾಮೆನ ಬಳಸಿದ್ದೀನಲ್ವ, ಈ ಜಾಗದಲ್ಲಿ ನೀವು ಬ್ರೌನ್ ರೈಸ್ ಬಳಸಿ, organic ರೈಸ್ ಬಳಸಿ, ಇಲ್ಲ ಅಂತಂದರೆ ನೀವು ನವಣೆ ಬಳಸಿ, ಆರ್ಕ ಬಳಸಿ, ಈ ಥರ ನೀವು ಚೇಂಜ್ ಮಾಡಿಕೊಂಡು ಬಳಸ್ತಾ ಹೋಗ್ಬೋದು. ಬೇರೆ ಬೇರೆ ಮಿಲೆಟ್ಸ್ನ ಬಳಸ್ತಾ ಹೋಗಿ. ಹಾಗೆ ವಾರದಲ್ಲಿ ಎರಡು ದಿನ ಮಾತ್ರ ಮಿಲೆಟ್ ಮಾಡಿ, ಎರಡು ವೆರೈಟಿ ಮಿಲೆಟ್ನ ಬಳಸಿ. ಹೆಚ್ಚು ಅದನ್ನು ತಿನ್ನಬಾರ್ದು, ಹೆಚ್ಚು ಇದನ್ನು ತಿನ್ನಬಾರ್ದು, ಎಲ್ಲದನ್ನು ಒಂದು ಮಾಡ್ರೇಟಾಗಿ ರೊಟೇಷನ್ ರೂಪದಲ್ಲಿ ತಿಂತಾ ಹೋಗಬೇಕು. ಒಂದೇ ಥರ food ಯಾರಿಗೂ ಒಳ್ಳೆಯದಲ್ಲ. ಸೊ ಇಲ್ಲಿ ತೊಗರಿಬೇಳೆನ ತೊಳೆದು ಹಾಕಿದ್ದೀನಿ. ಬಿಸಿಬೇಳೆಭಾತ್ ಅಂದಮೇಲೆ ತೊಗರಿಬೇಳೆ ಬೇಕೇ ಬೇಕು. ಅದರಲ್ಲೂ ಕೂಡ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಪೌಷ್ಟಿಕಾಂಶ ಹೆಚ್ಚು ಇರುತ್ತೆ. ಸೊ ಎಲ್ಲ ರೀತಿ ತರಕಾರಿಗಳು ಹೋಗುತ್ತೆ, ಸಾಮೆ ತಿಂದ್ವಿ ಅನ್ನೋ ಒಂದು ಖುಷಿನೂ ಇರುತ್ತೆ.
ಈಗ ಪ್ಯಾನ್ನ ಮುಚ್ಚಿ ಇಡ್ತಾಯಿದ್ದೀನಿ. ಇದು ಪ್ರೆಸ್ಟೀಜು, ತುಂಬ ಜನ ಅದನ್ನು ಕೇಳ್ತಾ ಇದ್ದೀರಾ, ನಿಮ್ಮದು ತೋರಿಸಿ, ಎಲ್ಲದಕ್ಕಿಂತ ಪುಟಾಣಿದೊಂದು ಕುಕ್ಕರ್ ಇದೆ, ಅದು ಯಾವುದೊಂದು ತೋರಿಸಿ ಅಂತ ಹೇಳ್ತಾಯಿದ್ರು. ಅದು ಹಾಕಿನ್ಸು, ಇದು ಪ್ರೆಸ್ಟೀಜು. ಸ್ಟೋರ್ಗೆ ಹೋದಾಗ ನಮ್ಮ ಮನೆಯ ಒಂದು ಅವಶ್ಯಕತೆಗೆ ತಕ್ಕಂಥ ಅಳತೆ ಒಂದು ಕುಕ್ಕರ್ನ ನಾನು ಇಟ್ಕೊಂಡಿದ್ದೀನಿ. ಮೂರು ಸ್ಟೀಲ್ ಕುಕ್ಕರ್ ಇದೆ, ಸಾಂಬಾರು ಮಾಡೋಕ್ಕೆ, ಅನ್ನ ಮಾಡಲಿಕ್ಕೆ ಅಂತ. ಸೊ ಯೂಶ್ವಲಿ ಕುಕ್ಕರ್ ಬಳಸಬಾರ್ದು, ಹಾಗೆ ಮಾಡಿದ್ರೆ ತುಂಬ ಒಳ್ಳೆಯದು. ಆದರೆ ಏನೋ ನನಗೆ ಬರಲ್ವೋ ಅಥವಾ ಟೈಮ್ ಆಗಲ್ಲ ಅಂತ ಆ ಥರ ಮಾಡ್ಕೊಂಬಿಟ್ಟಿದ್ದೀವೋ ಅಭ್ಯಾಸ ಗೊತ್ತಿಲ್ಲ. ಇಲ್ಲಿ ಒಂದು ಪ್ಯಾನಲ್ಲಿ, ಸಾಸ್ ಪ್ಯಾನಲ್ಲಿ ತುಪ್ಪ ಹಾಕಿದ್ದೆ. ತುಪ್ಪ ಸ್ವಲ್ಪ ಬಿಸಿಯಾದ ನಂತರ ಸ್ವಲ್ಪ ನಮ್ಮ ಚೇತನ ಗಾಣದ ಎಣ್ಣೆ ಒಂದು ಸ್ವಲ್ಪ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಹಿಂಗು. ಹಿಂಗು ತುಂಬ ರುಚಿ ಕೊಡುತ್ತೆ ನಮಗೆ ಬಿಸಿಬೇಳೆಬಾತ್ಗೆ. ನಾವು ಇದಕ್ಕೆ ಯಾವುದೇ ರೀತಿ ಬೆಳ್ಳುಳ್ಳಿ, ಶುಂಠಿ ಏನೂ ಹಾಕ್ತಾ ಇಲ್ವಲ್ಲ, ಅದಕ್ಕೋಸ್ಕರ ಹಿಂಗೆ ಹಾಕಿದರೆ ತುಂಬ ಒಳ್ಳೆ ರುಚಿ ಬರುತ್ತೆ. ಈರುಳ್ಳಿನ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಆನಂತರ ಈರುಳ್ಳಿ ಎಲ್ಲ ಒಂದು ಕಂದು ಬಣ್ಣಕ್ಕೆ ಬರಬೇಕು. ಆ ಕಂದು ಬಣ್ಣಕ್ಕೆ ಬಂದ ನಂತರ ಇದಕ್ಕೆ ಹುಣಸೆ ಹುಳಿನ ನಾವು ಆ್ಯಡ್ ಮಾಡಬೇಕಾಗತ್ತೆ. ಹುಣಸೆ ಹುಳಿನ ಹಾಕಿದ ನಂತರ ಅದಕ್ಕೆ ನಾವು ಬಿಸಿಬೇಳೆಬಾತ್ ಪೌಡ್ರನ್ನ ಹಾಕಬೇಕು. ಬಿಸಿಬೇಳೆಬಾತ್ ಪೌಡ್ರನ್ನ ನೆನಪಾಯಿತು, ಆರ್ಯನ್ಸ್ food, ನಮ್ಮ ಅರುಣಾನ್ ಕೈ ರುಚಿ ನಿಜವಾಗ್ಲೂ ಅದ್ಭುತ. ನಮ್ಮ ಮನೆಯಲ್ಲಿರೋ ಎಲ್ಲ ಮಸಾಲ ಪೌಡರ್ಸ್ ಅರುಣ ಮಾಡಿರೋದೆ. ಬಿಸಿಬೇಳೆಬಾತ್ ಪೌಡ್ರ್ ಅಂತೂ ಅಲ್ಟಿಮೇಟ್ ಆಗಿದೆ. ಇಡ್ಲಿ ಸಾಂಬಾರು ಪೌಡ್ರಾಗಲಿ, ಪುಳಿಯೋಗರೆ ಪೌಡ್ರಾಗಲಿ, ಸಾಂಬಾರು ಪುಡಿ ಆಗಲಿ ಸಕ್ಕತ್ತಾಗಿದೆ. ಸೊ ಇಲ್ಲಿ ಇವತ್ತು ಕೂಡ ನಾನು ಬಳಸ್ತಾ ಇರೋದು ಅರುಣ ಮಾಡಿದ ಸಾ ಬಿಸಿಬೇಳೆಬಾತ್ ಪೌಡ್ರೆ. ಒಂದಷ್ಟು ಅದು ಖಾಲಿ ಆಗ್ತಾ ಇದೆ ಅಂದರೆ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ಬೇಗ ತೊಗೊಂಬಿಡ್ಬೇಕು ಅಂತ. ನಾ ಈವೆಂಟಿಗೆ ಹೋದಾಗ ಏನೇನು ಬೇಕೋ ತೊಗೊಂಬಿಡ್ತೀನಿ, ಒಂದು ತಿಂಗಳಿಗೆ ಬೇಕಾಗಿರೋಅಷ್ಟು. ನೋಡಿ ಇಲ್ಲಿ ಆರ್ಯನ್ಸ್ food ಪ್ರಾಡಕ್ಟ್ಸ್ ಅವರಿಂದ ಬಿಸಿಬೇಳೆಬಾತ್ ಪೌಡರ್, ಇದು ಅರುಣ ಸಾಂಬಾರು ಪೌಡರ್. ನಾನು ಮೊನ್ನೆ ಈವೆಂಟಲ್ಲಿ ಹೋದಾಗ ತೊಗೊಂಡು ಬಂದಿದ್ದು. ಹಾಗೆ ಇವ್ರದ್ದು ಒಂದು ಕಷಾಯ ಪುಡಿ ಕೂಡ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ ಕಷಾಯ ಪುಡಿ. ಕಷಾಯ ಪುಡಿ ಅಂದರೆ ನೆನಪಾಯಿತು, ಡಿಟಾಕ್ಸ್ ಡ್ರಿಂಕು ಹರಿಪ್ರಿಯಾ ಅವ್ರದ್ದು, ಅದು ಕೂಡ ಸೂಪರಾಗಿದೆ, ಒಂದಕ್ಕಿಂತ ಒಂದು ಅದ್ಭುತವಾಗಿದೆ. ನಾನು ಬಳಸ್ತಾನೇ ಇದ್ದೀನಿ. ಜಿಂಜರ್ ತುಳಸಿ ಅಂತೂ ಆಲ್ಮೋಸ್ಟ್ ಖಾಲಿ ಮಾಡಿದೆ, ಅದು ಅಭ್ಯಾಸ ಆದಂಗಾಗಿದೆ ನನಗೆ ಪ್ರತಿದಿನ ತೊಗೊಂಡು. ಹಾಗೆ ಹರಿಪ್ರಿಯಾ ತುಂಬ ವೆರೈಟೀಸ್ ನನಗೆ ಅದನ್ನು ಕಳಿಸ್ತಾ ಇರ್ತಾರೆ. ಒಂದೊಂದು ನನ್ನ ಏನಾದರೂ ಸಮಸ್ಯೆ ಅಂತ ವೀಡಿಯೋದಲ್ಲಿ ಹೇಳಿದ್ರು ಸಾಕು, ಇಮಿಡಿಯೇಟ್ಲಿ ಮ್ಯಾಮ್ ಇದು ತೊಗೊಳ್ಳಿ ನಾನು ಕಳಿಸ್ಕೊಡ್ತೀನಿ ಅಂತಾರೆ. ಇದು ಪ್ರೀತಿ ವಿಶ್ವಾಸಗಳಷ್ಟೇ. ಸೊ ಇಲ್ಲಿ ಅರುಣನ್ ಸಾಂಬಾರು ಪೌಡರು, ಅದರಲ್ಲೇ ನಿಮಗೆ ಖಾರ ಇರುತ್ತೆ, ಹಾಗಾಗಿ ಎಕ್ಸ್ಟ್ರಾ ನಾನು ಮೆಣಸಿನ್ಕಾಯಿ ಆಗಲಿ ಖಾರದ ಪುಡಿ ಆಗಲಿ ಏನನ್ನೂ ಆ್ಯಡ್ ಮಾಡ್ತಾಯಿಲ್ಲ. ಸಖತ್ತು ಸ್ಪೈಸಿ, ತುಂಬ ಚೆನ್ನಾಗಿತ್ತು. ಅಂದರೆ ಘಮ ಬಿಸಿಬೇಳೆಬಾತ್ ಪೌಡರ್ ನೀವು ಏನೇ ಆರ್ಟಿಫಿಷಿಯಲ್ ಬೇರೆ ಏನೇ ತೊಗೊಳ್ಳಿ, ಮನೇಲಿ ಮಾಡಿದ ರುಚಿ ಬರಲ್ಲ ಅಲ್ವಾ. ಹಾಗಾಗಿ ನಾನು ಅಡಿಕ್ಟ್ ಆಗಿದ್ದೀನಿ ಅಂತಲೇ ಹೇಳ್ಬೋದು ಆ ಅರುಣನ ಎಲ್ಲ ಸಾಂಬಾರು ಪೌಡ್ರ್ಗಳಿಗೆ, ಎಲ್ಲ ಮಸಾಲ ಪೌಡರ್ಗಳಿಗೆ. ಅಷ್ಟು ಶ್ರದ್ಧೆಯಿಂದ ಮಾಡ್ತಾಳೆ ಅರುಣ. ತುಂಬ ಅಂದರೆ ತಿಳ್ವ ತಿಳ್ಕೊಂಡು ಆ ಪ್ರತಿಯೊಂದು ಇಂಗ್ರೀಡಿಯೆಂಟ್ ಬಗ್ಗೆಯೂ Both husband and wife well educated. ಒಂದು I T ಫರ್ಮಿಂದ ಬಿಟ್ಟು ಅವರು ಇದನ್ನು ಮಾಡ್ತಾ ಇರೋದ್ರಿಂದ ತುಂಬ ನಾಲೆಜ್ ಇದೆ, ತುಂಬ ಚೆನ್ನಾಗಿ ತಿಳ್ಕೊಂಡು ಒಳ್ಳೆಯದನ್ನೇ ಕೊಡಬೇಕು ಅಂತ ಕೊಡ್ತಾಯಿದ್ದಾರೆ. ಈಗ ಒಗ್ಗರಣೆ ಹಾಕಿದ್ದಕ್ಕೆ ಅದಕ್ಕೆ ಸ್ವಲ್ಪ ನೀರನ್ನು ಬೆರೆಸ್ಕೊಂಡು ಕಲಸಿ ಈಗ ಬೆಂದಿರೋವಂಥ ನಮ್ಮ ಬಿಸಿಬೇಳೆಬಾತ್ ಸಾರಿ ಸಾಮೆಗೆ ಅದನ್ನು ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಬೆರೆಸಿ ಉಪ್ಪು ಬೆಲ್ಲ ಹಾಕಿದ್ರೆ ನಮ್ಮ ಬಿಸಿಬೇಳೆಬಾತ್ ರೆಡಿ. ಬೇಕಾದರೆ ಲಾಸ್ಟಿಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೋಬೋದು. ನಾನು ಆಲ್ರೆಡಿ ತುಂಬ ತುಪ್ಪ ಹಾಕಿರೋದ್ರಿಂದ ಮತ್ತೆ ನಾನು ತುಪ್ಪ ಆಗಲಿ ಏನೂ ಹಾಕ್ತಾಯಿಲ್ಲ. ಇಷ್ಟು ಟೇಸ್ಟಿಯಾಗಿತ್ತು ಅಂದರೆ ಬಾಯಿ ಚಪ್ಪರ್ಸ್ಕೊಂಡು ತಿಂದಿದ್ದೀವಿ ಎಲ್ಲರೂ, ಅಷ್ಟು ಚೆನ್ನಾಗಿತ್ತು. ನೀವು ಒಮ್ಮೆ ಬಿಸಿಬೇಳೆಬಾತ್ ಪೌಡ್ರ್ ತರಿಸ್ಕೊಂಡು ನೋಡಿ, ಇದೇ ಮೆಥಡಲ್ಲೇ ಮಾಡಿ. ತುಂಬ ಸ್ಟ್ರೆಸ್ ಇಲ್ಲ, ಎಲ್ಲದನ್ನು ಒಟ್ಟಿಗೆ ಸೇರಿಸಿ ಬೇಯಿಸ್ಕೊಂಡ್ರು ನಡೆಯುತ್ತೆ, ಏನು ತಪ್ಪಿಲ್ಲ. ಒಟ್ಟಿಗೆ ಬೇಳೆ, ತರಕಾರಿ, ಟೊಮ್ಯಾಟೊ ಎಲ್ಲ ಬೇಯಿಸ್ಕೊಂಬಿಡಿ. ಒಗ್ಗರಣೆಗೆ ಈರುಳ್ಳಿ ಕೊಟ್ಬಿಟ್ಟು ಒಗ್ಗರಣೆ ಹಾಕಿ ಪುಡಿ ಹಾಕಿದರೆ ಬಿಸಿಬೇಳೆಬಾತ್ ರೆಡಿ. ಬಹಳ ಮಾಡಿ ಅರ್ಜೆಂಟಲ್ಲಿ ಕೆಲ್ಸಕ್ಕೆ ಹೋಗೋರಿಗೆ, ಗಡಿಬಿಡಿಯಲ್ಲಿ ಅಡುಗೆ ಮಾಡೋರಿಗೆ the best solution ಇದು. ಸೊ ಹೇಗನ್ನಿಸ್ತು ಇವತ್ತಿನ ರೆಸಿಪೀಸ್ ಹಾಗೆ ಟಿಪ್ಸ್ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ಪ್ರೋಟೀನ್ ಈಗಿನ ಒಂದು ಇದರಲ್ಲಿ ನಮಗೆ ಅವೇರ್ನೆಸ್ ಜಾಸ್ತಿ ಆಗಿರೋದ್ರಿಂದ ಪ್ರೋಟೀನ್ ಹುಡುಕಿ ತಿನ್ನಬೇಕು ಅನ್ನೋದು ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ನಾನು ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ, ಆರೋಗ್ಯ ನಮ್ಮ ಕೈಯಲ್ಲಿದೆ. ಆದಷ್ಟು ಒಳ್ಳೆಯದನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಮನೆ ಮಂದಿಗೆಲ್ಲ ನಾವು ಉಣಬಡಿಸೋಣ ಅಂತ ಹೇಳ್ತೀನಿ. ಆದಷ್ಟು ರಾಸಾಯನಿಕ ಮುಕ್ತ ವಸ್ತುಗಳನ್ನೇ ಬಳಸಿ, ರಾಸಾಯನಿಕ ಮುಕ್ತ ಜೀವನ ಮಾಡಿ ಎಷ್ಟು ಸಾಧ್ಯನೋ ಅಷ್ಟು. ಹಂಡ್ರೆಡ್ ಪರ್ಸೆಂಟ್ ಯಾರೂ ಪರ್ಫೆಕ್ಟ್ ಅಲ್ಲ, ನಾನು ಪರ್ಫೆಕ್ಟ್ ಅಲ್ಲ. ಇರೋದ್ರಲ್ಲೇ ಒಳ್ಳೆದು ಒಳ್ಳೆಯದನ್ನು ಹುಡುಕಿ ಹುಡುಕಿ ನಾವು ತೆಗಿಬೇಕು, ಒಳ್ಳೆಯದನ್ನು ನಾವು ಸಮಾಜಕ್ಕೆ ಕೊಡಬೇಕು, ಒಳ್ಳೆಯದನ್ನೇ ನಾವು ಮಕ್ಕಳಿಗೂ ಕೂಡ ಕಲಿಸ್ತಾ ಬರಬೇಕು. ನೀವು ಹೇಗಿರ್ತೀರೋ ಹಾಗೆ ನಿಮ್ಮ ಮಕ್ಕಳು ನಿಮ್ಮ ರೆಪ್ಲಿಕಾ ಅಂತಲೇ ಹೇಳ್ಬೋದು. ಕೆಲವರು ನನ್ನ ಮಕ್ಕಳು ಮಾತು ಕೇಳ್ತಾ ಇಲ್ಲ, ನನ್ನ ಮಕ್ಕಳು ಹಂಗಾಗ್ಬಿಟ್ರು, ಹಿಂಗೆ ಹಾಳಾಗ್ಬಿಟ್ರು. ಇಲ್ಲ, ಅದು ಫೌಂಡೇಶನ್ ನಾವು ಹೇಗೆ ಹಾಕಿರ್ತೀವಿ, ಯಾವ ರೀತಿಯಲ್ಲಿ ನಮ್ಮ ನಡವಳಿಕೆ ಮಕ್ಕಳ ಕಡೆಗಿರುತ್ತೋ ಅದ್ರ ಮೇಲೆ ಮಕ್ಕಳು ಕೂಡ ಭವಿಷ್ಯನ ರೂಪ ರೂಪುಗೊಳ್ಳುತ್ತೆ. ಸೊ ಆದಷ್ಟು ಕೇರ್ಫುಲ್ಲಾಗಿರಿ, ಮಕ್ಕಳ ಮುಂದೆ ಹೇಗಿರಬೇಕು ಅನ್ನೋದು ಪ್ರತಿ ತಂದೆ ತಾಯಿಗೂ ಒಂದು ಜವಾಬ್ದಾರಿ. ತುಂಬ ಅಚ್ಚುಕಟ್ಟಾಗಿ ಆ ಜವಾಬ್ದಾರಿನ ನಿಭಾಯಿಸಬೇಕು. ಅವರು ಒಂದು ಪ್ರೌಢಾವಸ್ಥೆಗೆ ಬಂದು ತಪ್ಪು ಸರಿ ತಿಳ್ಕೊಳ್ಳೋವರೆಗೂ ತಂದೆ ತಾಯಿ ಆ ಮಕ್ಕಳ ಮುಂದೆ ತುಂಬ ಜವಾಬ್ದಾರಿಯಿಂದ ನಡ್ಕೋಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. Thank you for watching. Thank you.